ಹಾಯ್ ಹಲೋ ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ತರಗತಿಯನ್ನ ಶುರು ಮಾಡ್ತೀನಿ. ನೋಡಿ, ಇವತ್ತು ತಗೊಂಡಿದ್ದೀನಲ್ಲ ಟಾಪಿಕ್ಕು, ಇದು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಯಾವ್ದು ಹೇಳಿ? ಜೀವಿಗಳ ಸಾಮ್ರಾಜ್ಯ. ಹೌದು, ಜೀವಿಗಳ ಸಾಮ್ರಾಜ್ಯದ ಪ್ರಶ್ನೆನ ಪ್ರತಿಯೊಂದು ಎಕ್ಸಾಮ್ಗೂ ಕೂಡ ಕೇಳೇ ಕೇಳ್ತಾರೆ. ಸೊ ಅದರಲ್ಲೂ ಕೂಡ ಈ ಎಚ್ ಎಸ್ ಟಿ ಆರ್ ಎಕ್ಸಾಮಿಗೆ, ಮತ್ತೆ G P S T R ಎಕ್ಸಾಮ್ಗೆ, ಟಿ ಇ ಟಿಗೆ, ಮತ್ತೆ ಆಲ್ ಎಕ್ಸಾಮ್ಸ್ಗೆ ಈ ಟಾಪಿಕ್ ತುಂಬಾ ಮುಖ್ಯ. ಸೊ ಈ ಜೀವಿಗಳ ಸಾಮ್ರಾಜ್ಯ ಮಾಡ್ಬೇಕಂತಂದ್ರೆ ಮಿನಿಮಮ್ ಏನಂತಂದ್ರು ಒಂದು ಫೋರ್ ಅವರ್ ಬೇಕು. ಸೊ ಹಾಗಾಗಿ ಫೋರ್ ಅವರ್ನು ಕೂಡ ಒಂದೇ ವಿಡಿಯೋಗೆ ಅಪ್ಲೋಡ್ ಮಾಡಕ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಪಾರ್ಟ್ಗಳನ್ನ ಮಾಡ್ತೀನಿ. Part one, part two, part three, part four ಅಂತ ಮಾಡ್ತೀನಿ. ಹಾಗೆ ವಿಡಿಯೋಗಳನ್ನ ಹಾಕ್ತೀನಿ, ನೀವು ಅದನ್ನ ನೋಡ್ತಾ ಹೋಗಿ. ಓಕೆ, ಇವತ್ತಿನ ಒಂದು ಕ್ಲಾಸನ್ನ ಶುರು ಮಾಡ್ತಾ ಇದ್ದೀನಿ. ಯಾವ್ದಿದೆ ಹೇಳಿ? ಜೀವಿಗಳ ಸಾಮ್ರಾಜ್ಯ ಅಂತ ಇದೆ. ಹೌದು, ಇವಾಗ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವೆ ಜೀವಿಗಳು, ಮತ್ತೆ ಕಣ್ಣಿಗೆ ಕಾಣದೇ ಇರುವಂತಹ ಜೀವಿಗಳಿದಾವೆ. ಸೊ ಅದ್ರ ಗುಣಲಕ್ಷಣಗಳೇನು, ಅವ್ರು ಅವು ಯಾವ ತರ ಸಂತಾನೋತ್ಪತ್ತಿಯನ್ನ ಮಾಡ್ತವೆ, ಮತ್ತೆ ಓವಿ ಪ್ಯಾರಸ್ ಅನಿಮಲ್ಸ, ವಿವಿ ಪ್ಯಾರಸ್ ಅನಿಮಲ್ಸ, ಆ ಶ್ವಾಸಕೋಶಗಳಿದಾವ, ಹೃದಯ ಕೋಣೆಗಳ ಸಂಖ್ಯೆ ಎಷ್ಟೈತೆ, ಚರ್ಮದಿಂದ ಉಸಿರಾಡ್ತಾವ, ಕಿವುರುಗಳಿಂದ ಉಸಿರಾಡ್ತಾವ, ಹಾಗಾದ್ರೆ ಜೀವಿಗಳು ಎಲ್ಲೆಲ್ಲಿ ವಾಸಿಸ್ತವೆ? ಹುತ್ತದಲ್ಲಿ ವಾಸಿಸ್ತವೆ, ದರದ ದರದಲ್ಲಿ ಸಾಮಾನ್ಯವಾಗಿ ವಾಸಿಸ್ತಾ ಇರ್ತವೆ, ಮತ್ತೆ ಮರದೊಳಗಡೆ ವಾಸಿಸ್ತಾ ವಾಸಿಸ್ತಾ ಇರ್ತವೆ, ಮರದ ಮೇಲೂ ಕೂಡ ವಾಸಿಸ್ತವೆ, ಸಸ್ಯಗಳು ಕೂಡ ಏನಾಗ್ತವೆ, ಮರದ ಮೇಲೆ ವಾಸಿಸ್ತಾ ಇರ್ತವೆ. ಸೊ ಇಂಥ ಹತ್ತು ಹಲವಾರು ವಿಷಯಗಳನ್ನ ನಾನು ಈ ತರಗತಿಯಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಈ ತರಗತಿ ಅಂತಂತಂದ್ರೆ ಇದು ಕಂಟಿನ್ಯೂ ಪಾರ್ಟ್ ಇರ್ತದೆ, part one, part two, part three ಅಂತ ಕಂಟಿನ್ಯೂ ಪಾರ್ಟ್ ಇರ್ತದೆ. ಸೊ ನೀವು ನೋಡ್ತಾ ಹೋಗಿ. ಸೊ ಆ ಜೀವಿ ಸಾಮ್ರಾಜ್ಯಗಳನ್ನು ತಗೊಂಡಿದ್ದೀನಿ. ಸೊ ನೋಡಿ, ಜೀವಿ ಸಾಮ್ರಾಜ್ಯಗಳನ್ನ ನಾವು ಎಷ್ಟು ಎಷ್ಟು ಭಾಗಗಳಾಗಿ ವಿಂಗಡಿಸಿದೀವಿ ಅಂತಂತಂದ್ರೆ ಐದು ಭಾಗಗಳಾಗಿ ವಿಂಗಡಿಸಿದೀವಿ. ಜೀವಿ ಸಾಮ್ರಾಜ್ಯಗಳನ್ನ ಎಷ್ಟು ಭಾಗಗಳಾಗಿ ವಿಂಗಡಿಸಿದೀವಿ? ಐದು ಭಾಗಗಳು. ಹಾಗಾದ್ರೆ ಯಾವ್ಯಾವು? ಇಲ್ಲಿ ಯೆಲ್ಲೋ ಕಲರ್ ಅಲ್ಲಿ ಕೊಟ್ಟಿದ್ದೀನಲ್ಲ, ಸೊ ಇವು ಐದು ಸಾಮ್ರಾಜ್ಯಗಳು. ಒಂದು ಮೊನಿರಾ, ಪ್ರೊಟಿಸ್ಟಾ, ಮೈಕೋಟಾ, ಸಸ್ಯ ಸಾಮ್ರಾಜ್ಯ, ಇನ್ನೊಂದೇನೋ ಪ್ರಾಣಿ ಸಾಮ್ರಾಜ್ಯ. ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. ಜೀವಿಗಳ ಸಾಮ್ರಾಜ್ಯವನ್ನು ಐದು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊನಿರಾ, ಪ್ರೊಟಿಸ್ಟಾ, ಮೈಕೋಟಾ, ಸಸ್ಯ ಸಾಮ್ರಾಜ್ಯ ಮತ್ತೆ ಪ್ರಾಣಿ ಸಾಮ್ರಾಜ್ಯ. ಹಾಗಾದ್ರೆ ಮೊನೇರಾ ಸಾಮ್ರಾಜ್ಯಕ್ಕೆ ಬರುವಂತಹ ಕೆಲವು ಜೀವಿಗಳನ್ನ ಹೇಳ್ತೀನಿ. ಯಾವುವು ಮೊನಿರಾ ಸಾಮ್ರಾಜ್ಯಕ್ಕೆ ಬರುವಂತದ್ದು? ಬ್ಯಾಕ್ಟೀರಿಯಾಗಳು ಬರ್ತವೆ, ನೀಲಿ ಹಸಿರು ಶೈವಲಗಳು ಬರ್ತವೆ. ಹಾಗಾದ್ರೆ ಪ್ರೊಟಿಸ್ಟಾ ಸಾಮ್ರಾಜ್ಯಕ್ಕೆ ಬರುವಂತದ್ದು ಏಕಕೋಶ ಜೀವಿಗಳು ಬರ್ತವೆ, ಆದಿ ಜೀವಿಗಳು ಬರ್ತದೆ. It means amoeba ಆಗಿರ್ಬೋದು, ಯೂಗ್ಲಿನ್ ಆಗಿರ್ಬೋದು, ಪ್ಯಾರಾಮಿಸಿಯಂ ಆಗಿರ್ಬೋದು, ಇದೇ ಜಾಗದಲ್ಲಿ ಕಂಡು ಬರುವಂತದ್ದು. ನೆಕ್ಸ್ಟ್ ಮೈಕೋಟ, ಇದು ಶಿಲೀಂಧ್ರಗಳು ಕಂಡು ಬರ್ತವೆ. ಮೈಕೋಟ ಅಂತಂತಂದ್ರೇನು? ಇಲ್ಲಿ ಶಿಲೀಂಧ್ರಗಳು ಅಂತ, ಶಿಲೀಂಧ್ರಗಳು ಕಂಡು ಬರ್ತವೆ. ಸೊ ಫಂಗೈ ಅಂತ ಕರಿತೀವಿ. ಏನಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ ನಾವು? ಫಂಗೈ ಅಂತ ಕರಿತೀವಿ. ಮೊನಿರಕ್ಕೆ ಮೊನಿರಾ, ಪ್ರೊಟಿಸ್ಟಕ್ಕೆ ಪ್ರೊಟಿಸ್ಟಾ ಅಂತ ಕರಿತೀವಿ. ಸೊ ಇಲ್ಲಿ ಇದು ನೀಲಿ ಹಸಿರು ಶೈವಲಗಳು ಅಂತಂತಂದ್ರೆ ಬ್ಲೂ ಗ್ರೀನ್ ಆಲ್ಗೆ ಅಂತ ಕರಿತೀವಿ. ಬ್ಲೂ ಗ್ರೀನ್ ಬ್ಲೂ ಗ್ರೀನ್ ಆಲ್ಗೆ ಅಂತ ಕರಿತೀವಿ. ಬರ್ಕೊಳ್ಳೋದಾದ್ರೆ ಬರ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೋಡಿ, ಸಸ್ಯ ಸಾಮ್ರಾಜ್ಯ ಅಂತಿದೆ. ಸಸ್ಯ ಸಾಮ್ರಾಜ್ಯದಲ್ಲಿ ಎಷ್ಟು ವಿಧ? ಎರಡು ವಿಧ. ಸಸ್ಯ ಸಾಮ್ರಾಜ್ಯದಲ್ಲಿ ಎಷ್ಟು ವಿಧಗಳು ಮಾಡ್ಕೊಂಡಿದೀವಿ? ಎರಡು ವಿಧಗಳಾಗಿ ಮಾಡ್ಕೊಂಡಿದೀವಿ. ಒಂದು ವಾಹಕ ಅಂಗಾಂಶ ರಹಿತ ಸಸ್ಯಗಳು, ಇನ್ನೊಂದು ವಾಹಕ ಅಂಗಾಂಶ ಸಹಿತ ಸಸ್ಯಗಳು. ಓಕೆನಾ? ವಾಹಕ ಅಂಗಾಂಶ ರಹಿತ ಸಸ್ಯಗಳು ಯಾವ್ಯಾವು? ಕೆಂಪು, ಹಸಿರು, ಕಂದು ಶೈವಲಗಳನ್ನ ನಾವು ವಾಹಕ ಅಂಗಾಂಶ ರಹಿತ ಸಸ್ಯಗಳಂತ ಕರಿತೀವಿ. ವಾಹಕ ಅಂಗಾಂಶ ಸಹಿತ ಸಸ್ಯಗಳು ಯಾವ್ಯಾವ ಅಂತಂತಂದ್ರೆ ಜರಿ ಸಸ್ಯಗಳು, ಆವೃತ ಸಸ್ಯಗಳು, ಅನಾವೃತ ಬೀಜ ಸಸ್ಯಗಳು, ಹಾವಸೆ ಸಸ್ಯಗಳು, ಇವೆಲ್ಲವೂ ಕೂಡ ಏನು ಅಂತಂತಂದ್ರೆ ವಾಹಕ ಅಂಗಾಂಶ ಸಹಿತ ಸಸ್ಯಗಳು. It means ವಾಹಕಗಳು ಇರ್ತವೆ ಅಂತ. ಜೈಲಮ್ ಮತ್ತೆ ಫ್ಲೋಯಮ್ ಅಂತ ಜಸ್ಟ್ ಸಿಂಪಲ್. ಜೈಲಮ್ ಮತ್ತೆ ಫ್ಲೋಯಮ್ಗಳನ್ನ ನಾವು ಯಾವುದ್ರಲ್ಲಿ ನೋಡ್ಬೋದು ಅಂತಂತಂದ್ರೆ ಈ ವಾಹಕ ಅಂಗಾಂಶ ಸಹಿತ ಸಸ್ಯಗಳಲ್ಲಿ ನೋಡ್ಬೋದು. ವಾಹಕ ಅಂಗಾಂಶ ರಹಿತ ಸಸ್ಯಗಳಲ್ಲಿ ನಾವು ಜೈಲಮ್ ಮತ್ತು ಫ್ಲೋಯಮ್ ನೋಡಕ್ಕಾಗಲ್ಲ. ಸೊ ಹಾಗಾಗಿ ಇಂತಹ ಜೀವಿಗಳನ್ನ ಕೆಂಪು, ಹಸಿರು, ಕಂದು ಶೈವಲಗಳನ್ನ ನಾವು ವಾಹಕ ಅಂಗಾಂಶ ರಹಿತ ಸಸ್ಯಗಳು ಅಂತ ಕರಿತಾ ಇದೀವಿ. ಓಕೆ, ಹಾಗಾದ್ರೆ ನೆಕ್ಸ್ಟ್ ಏನೈತೆ? ಪ್ರಾಣಿ ಸಾಮ್ರಾಜ್ಯ ಐತೆ. ಸಾಮ್ರಾಜ್ಯಗಳಲ್ಲಿ ಈಗ ಐದನೇ ಸಾಮ್ರಾಜ್ಯ ಯಾವ್ದು ಹೇಳಿ? ಪ್ರಾಣಿ ಸಾಮ್ರಾಜ್ಯ. ಈ ಪ್ರಾಣಿ ಸಾಮ್ರಾಜ್ಯದಲ್ಲಿ ಎಷ್ಟು ವಿಧಗಳಿದಾವೆ? ಈಗ ಹೆಂಗೆ ಸಸ್ಯ ಸಾಮ್ರಾಜ್ಯದಲ್ಲಿ ವಾಹಕ ಅಂಗಾಂಶ ರಹಿತ ರಹಿತ ಇದಾವೆ, ರಹಿತ ಸಸ್ಯಗಳಿದಾವೆ ಮತ್ತೆ ಸಹಿತ ಸಸ್ಯಗಳಿದಾವೆ, ಅದೇ ತರ ಪ್ರಾಣಿ ಸಾಮ್ರಾಜ್ಯದಲ್ಲೂ ಕೂಡ ಎರಡು ವಿಧಗಳಿದಾವೆ. ಏನೋ ಎರಡು ವಿಧಗಳು. ಅವ್ಯಾವ್ಯಾವು? ಒಂದು ಕಶೇರುಕಗಳಂತ ಡಿವೈಡ್ ಮಾಡಿದೀವಿ, ಇನ್ನೊಂದು ಏನ್ ಮಾಡಿದೀನಿ? ಅಕಶೇರುಕಗಳಂತ ಡಿವೈಡ್ ಮಾಡಿದೀವಿ. ಕಶೇರುಕಗಳಂತಂದ್ರೇನು? ಬೆನ್ನು ಮೂಳೆಯನ್ನ ಹೊಂದಿರಬೇಕು. ಮತ್ತೆ ಸಾಮಾನ್ಯವಾಗಿ ಆಮ್ ಬೆನ್ನು ಹುರಿ ಇದೆಯಲ್ಲ, ಬೆನ್ನು ಹುರಿಯನ್ನ ಕಶೇರು ಮಣಿ ಸ್ತಂಭ, ಕಶೇರು ಮಣಿ ಸ್ತಂಭವನ್ನ ಹೊಂದಿರಬೇಕು, ಬೆನ್ನು ಮೂಳೆಯನ್ನ ಹೊಂದಿರಬೇಕು, ಕಶೇರು ಮಣಿ ಸ್ತಂಭವನ್ನ ಹೊಂದಿರಬೇಕು. ಸೊ ಇಂಥ ಜೀವಿಗಳಿಗೆ ನಾವೇನಂತ ಕರಿತಿದೀವಿ? ಕಶೇರುಕಗಳು ಅಂತ ಕರಿತಾ ಇದೀವಿ. ಸೊ ಅಂತ ಸಾಮ್ರಾಜ್ಯಕ್ಕೆ ಸೇರ್ಕೊಳ್ಳುವಂತಹ ಕೆಲವು ಪ್ರಾಣಿಗಳಿದಾವೆ. ಅವು ಮೀನುಗಳು, ಉಭಯವಾಸಿಗಳು, ನೆಕ್ಸ್ಟ್ ಸರೀಸೃಪಗಳು, ಪಕ್ಷಿಗಳು, ಸಸ್ತನಿಗಳು. ಸಸ್ತನಿಗಳಲ್ಲಿ ಆ ಮಾಮೂಲಿ ನಾವು ಸೇರ್ಕೊಳ್ತೀವಿ ಮನುಷ್ಯರು. ಮನುಷ್ಯರು ಏನಾಗ್ತಾರೆ? ಸಸ್ತನಿಗೆ ಸೇರ್ಕೊಳ್ತಾರೆ. ಓಕೆನಾ? ಪಕ್ಷಿಗಳಂತ ನಿಮ್ ಸಾಮಾನ್ಯ ಗೊತ್ತು. ಸರೀಸೃಪಗಳು ಅಂತಂತಂದ್ರೆ ನೆಲದ ಮೇಲೆ ನಡೆದಾಡ್ತಿರ್ತವೆ, ಹರಿದಾಡ್ತಿರ್ತಾವಲ್ಲ, ಸೊ ಹರಿದಾಡ್ತಾವಲ್ಲ, ಇಂಥವಕ್ಕೆ ನಾವೆಂತ ಕರಿತೀವಿ? ಸರೀಸೃಪಗಳು ಅಂತ ಕರಿತೀವಿ. ಹಾವು ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೋದು ನಾವು. ಏನು? ಹಾವು ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೋದು. ಉಭಯವಾಸಿಗಳು ಏನ್ ಕೊಡ್ಬೋದು ನಾವು ಬೆಸ್ಟ್ ಎಕ್ಸಾಂಪಲ್? ಕಪ್ಪೆ ಕೊಡ್ಬೋದು. ಸೊ ಈ ಎಲ್ಲದ್ರ ಬಗ್ಗೆ ಹೇಳ್ತೀನಿ ನಾನು. ಮೊನಿರಾ, ಪ್ರೊಟಿಸ್ಟಾ, ಮೈಕೋಟ, ಸಸ್ಯ ಸಾಮ್ರಾಜ್ಯ, ಈ ಎಲ್ಲದ್ರ ಬಗ್ಗೆ ಒಂದೊಂದ್ರ ಬಗ್ಗೆನೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ಜಸ್ಟ್ ಸಿಂಪಲ್ ಆಗಿ ನಿಮ್ಗೆ ಇರ್ಲಿ, ನೆನಪಿರ್ಲಿ ಅನ್ನೋಕ್ಕೋಸ್ಕರ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಉಭಯವಾಸಿಗಳು ಕಪ್ಪೆ ಅಂತ ಹೇಳ್ತೀನಿ. ಬಟ್ ಕಪ್ಪೆ ಜೊತೆ ಸಲಾಮಂಡ್ರ ಅಂತ ಬರ್ತದೆ, ಸಲಾಮಂಡರ ಅಥವಾ ಸಲಾಮಂಡರ್ ಅಂತ ಬರ್ತದೆ, ಅಥವಾ ನ್ಯೂಟ್ ನ್ಯೂಟ್ ಅಂತ ಬರ್ತದೆ. ಸೊ ಇವೆಲ್ಲವೂ ಕೂಡ ಏನಾಗ್ತದೆ ಅಂತಂದ್ರೆ ಉಭಯವಾಸಿಗಳಿಗೆ ಬರ್ತದೆ. ಈ ಟಾಪಿಕ್ ಬಂದಾಗ ಈ ಒಂದೊಂದು ಟಾಪಿಕ್ ಮೀನುಗಳ ಬಗ್ಗೆನೇ ಹೇಳ್ತೀನಿ, ಉಭಯವಾಸಿಗಳ ಬಗ್ಗೆ ಹೇಳ್ತೀನಿ, ಸರೀಸೃಪಗಳ ಬಗ್ಗೆ, ಪಕ್ಷಿಗಳು, ಸಸ್ತನಿಗಳು, ಇವೆಲ್ಲದ್ರ ಬಗ್ಗೆನೂ ಕೂಡ ಮುಂದಿನ ತರಗತಿಲಿ ಹೇಳ್ತೀನಿ. ಸೊ ಇರ್ಲಿ, ಈಗ ಮೀನುಗಳಲ್ಲಿ ನಿಮ್ ಸಾಮಾನ್ಯವಾಗಿ ಕಾಟ್ಲ ಕಾಟ್ಲ ಅನ್ನೋದೊಂದು ಮೀನು ಗೊತ್ತು. ಎಕ್ಸಾಂಪಲ್ ಕಾಟ್ಲ ಕಾಟ್ಲ ಮೀನ್ ಆಗಿರ್ಬೋದು, ಸ್ಟಾರ್ ಫಿಶ್ ಆಗಿರ್ಬೋದು, ಸ್ಟಿಂಗ್ ಫಿಶ್ ಆಗಿರ್ಬೋದು, ಎಲೆಕ್ಟ್ರಿಕ್ ರೇ ಆಗಿರ್ಬೋದು, ಹೀಲ್ ಹೀಲ್ ಫಿಶ್ ಆಗಿರ್ಬೋದು.
ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ಮೀನುಗಳು ಬರ್ತದೆ. ಆ ಮೀನುಗಳು ಸಂಬಂಧಪಟ್ಟಂತೆ ಬಂದಾಗ ಹೇಳ್ತೀನಿ. ಮತ್ತೆ ಪ್ರಾಣಿ ಸಾಮ್ರಾಜ್ಯಗಳಲ್ಲಿ ಇನ್ನೊಂದು ವಿಧ ಯಾವುದು? ಕಶೇರುಕಗಳು ಒಂದಾದ್ರೆ ಇನ್ನೊಂದು ಯಾವುದು? ಅಕಶೇರುಕಗಳು. ಈ ಅಕಶೇರುಕಗಳನ್ನ ಎಷ್ಟು ಭಾಗಗಳಾಗಿ ವಿಂಗಡಿಸಿದೀವಿ ಅಂತಂತಂದ್ರೆ ನಾವು ಎಂಟು ವಿಧಗಳಾಗಿ ಅಥವಾ ಎಂಟು ಭಾಗಗಳಾಗಿ ವಿಂಗಡಿಸ್ತೀವಿ. ಈ ಅಕಶೇರುಕಗಳಲ್ಲಿ ಎಂಟು ವಿಧಗಳು ಬರ್ತದೆ. ಒಂದು ಸ್ಪಂಜು ಪ್ರಾಣಿಗಳು, ಇನ್ನೊಂದು ಕುಟುಕು ಕಣವಂತಗಳು, ಚಪ್ಪಟೆ ಹುಳುಗಳು, ದುಂಡು ಹುಳುಗಳು, ನೆಕ್ಸ್ಟ್ ವಲಯವಂತಗಳು, ಸಂಧಿಪದಿಗಳು, ಮೃದ್ವಂಗಿಗಳು, ನೆಕ್ಸ್ಟ್ ಏನು ಕಂಟಕ ಚರ್ಮಿಗಳು. ಸೊ ಇವು ಏನು ಅಂತಂತಂದ್ರೆ ಪ್ರಾಣಿ ಸಾಮ್ರಾಜ್ಯದಲ್ಲಿ ಕಂಡುಬರುವಂತಹ ವಿಧಗಳು. ಸೊ ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಏನಿದೆ? ಟೋಟಿ ಪೊಟೆನ್ಸಿ ಅಂತಿದೆ. ಏನಿದೆ? ಟೋಟಿ ಪೊಟೆನ್ಸಿ ಅಂತ ಇದೆ. ಏನು ಟೋಟಿ ಪೊಟೆನ್ಸಿ ಅಂತಂದ್ರೇನು? ಜಸ್ಟ್ ಸಿಂಪಲ್, ಒಂದು ಜೀವಕೋಶವು ಸಂಪೂರ್ಣವಾಗಿ ಜೀವಿಯಾಗಿ ಬೆಳವಣಿಗೆ ಹೊಂದುವ ಸಾಮರ್ಥ್ಯಕ್ಕೆ ನಾವೇನಂತ ಕರಿತೀವಿ? ಟೋಟಿ ಪೊಟೆನ್ಸಿ ಅಂತ ಕರಿತೀವಿ. ಒಂದೇ ಒಂದು ಜೀವಕೋಶ ಇರ್ತದ ಕಣ್ರಿ, ಒಂದೇ ಒಂದು ಜೀವಕೋಶ ಸಂಪೂರ್ಣ ಜೀವಿಯಾಗಿ ಬೆಳವಣಿಗೆ ಹೊಂದುವ ಸಾಮರ್ಥ್ಯಕ್ಕೆ ನಾವೇನಂತ ಕರಿತೀವಿ? ಟೋಟಿ ಪೊಟೆನ್ಸಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಈಗ ನಾವು ಫಾರ್ ಎಕ್ಸಾಂಪಲ್ ಇದು ಇದನ್ನ ನಾವೇನಂತ ತಿಳ್ಕೊಳ್ಳೋಣ? ಅಂಡಾಣು ಅಂತ ತಿಳ್ಕೊಳ್ಳೋಣ. ಏನಂತ ತಿಳ್ಕೊಳ್ಳೋಣ? ಅಂಡಾಣು ಅಂತ ತಿಳ್ಕೊಳ್ಳೋಣ. ಸೊ ಈ ಕಡೆ ಏನ್ ವೀರ್ಯಾಣು ಅಂತ ತಿಳ್ಕೊಳ್ಳೋಣ. ಸೊ ಈ ಅಂಡಾಣು ಅನ್ನೋದು ಕೂಡ ಒಂದೇ ಜೀವಕೋಶ, ವೀರ್ಯಾಣು ಕೂಡ ವೀರ್ಯಾಣು ಕೂಡ ಒಂದೇ ಜೀವಕೋಶ. ಸೊ ಇಲ್ಲಿ ಒಂದೇ ಜೀವಕೋಶ ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ಳೋಣ. ಈ ಒಂದು ಜೀವಕೋಶ ಬೆಳವಣಿಗೆ ಒಂದು ಸಂಪೂರ್ಣವಾಗಿ ಬೆಳವಣಿಗೆ ಹೊಂದುವ ಸಾಮರ್ಥ್ಯಕ್ಕೆ, ಜೀವಿಯಾಗಿ ಬೆಳವಣಿಗೆ ಹೊಂದುವ ಸಾಮರ್ಥ್ಯಕ್ಕೆ ಏನಾಗ್ತೀವಿ, ಏನಂತ ಕರಿತೀವಿ? ಟೋಟಿ ಪೊಟೆನ್ಸಿ ಅಂತ ಕರಿತೀವಿ. Just simple. Okay, ಈ ಈ ಜೀವಿಗಳ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಾನು ನೆಕ್ಸ್ಟ್ ತರಗತಿಯಲ್ಲಿ ಯಾವ್ದ್ರ ಬಗ್ಗೆ ಮಾತಾಡ್ತೀನಿ ಅಂತಂತಂದ್ರೆ, ನಾವು ಡೈರೆಕ್ಟ್ ನಮ್ಮ ಪ್ರಾಣಿ ಸಾಮ್ರಾಜ್ಯಕ್ಕೆ ಹೋಗ್ತಾ ಇದ್ದೀನಿ. ಯಾವ ಸಾಮ್ರಾಜ್ಯ? ಪ್ರಾಣಿ ಸಾಮ್ರಾಜ್ಯಕ್ಕೆ ಹೋಗ್ತೀನಿ. ಯಾಕೆ ಪ್ರಾಣಿ ಸಾಮ್ರಾಜ್ಯಕ್ಕೆ ಹೋಗ್ತಾ ಇದ್ದೀನಿ ಅಂತಂತಂದ್ರೆ, ಇಲ್ಲಿ ಕಶೇರುಕಗಳಿದ್ದಾವೆ, ಅಕಶೇರುಕಗಳಿದ್ದಾವೆ. ಈ ಎರಡು ಟಾಪಿಕ್ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ನೆಕ್ಸ್ಟ್ ಏನ್ ಮಾಡ್ತೀನಿ ಅಂತಂದ್ರೆ, ಇವನು ಹೇಳ್ತೀನಿ ಮೊನೀರಾ, ಪ್ರೊಟಿಸ್ಟಾ, ಮೈಕೋಟಾ, ಸಸ್ಯ ಸಾಮ್ರಾಜ್ಯ, ಅವು ಕೂಡ ಇದ್ರ ಒಳಗಡೆನೂ ಕೂಡ ಬರ್ತವೆ. ಸಾಮಾನ್ಯವಾಗಿ ಈ ಸಾಮ್ರಾಜ್ಯದ ಒಳಗಡೆನೂ ಕೂಡ ಸಾಮಾನ್ಯವಾಗಿ ಬರ್ತವೆ. ಇವನು ಕೂಡ ನಾನು ಹೇಳ್ತೀನಿ ಯಾವ್ಯಾವ ರಿಲೇಟ್ ಇದೆ, ಇದು ಇದ್ರಿಂದ ಇವುಗಳಿಗೆ ಯಾವುದು ರಿಲೇಟಿವ್ ರಿಲೇಟಿವ್ ಇದೆ ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಓಕೆ, ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತೆ ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ನಾನು ಬರ್ತೀನಿ. ಯಾವುದನ್ನ ತಗೊಂಡು ಬರ್ತೀನಿ ಅಂತಂತಂದ್ರೆ ಕಶೇರುಕಗಳು ಎನ್ನುವ ಒಂದು ಟಾಪಿಕ್ ಅನ್ನು ತಗೊಬರ್ತೀನಿ. ಅದರಲ್ಲಿ ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು, ಪಕ್ಷಿಗಳು, ಸಸ್ತನಿಗಳು ಎಲ್ಲದ್ರ ಬಗ್ಗೆ ನಾನು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye bye, take care.